ಚೌ ಚೌ ಚುವ ಹಾರ್ನ ಹೊಡಿಯವನ ಪೌ ಪೌವ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಹುಡುಗ್ಯಾರ ಸಲುವಾಗಿ ತಿದ್ದಲಿ.
ಹೌದಾ? ಚರ್ಚ
ಗೋಪಿ ಅಣತೈತೆ ಚೌ ಚೌ ಚುವ ಹಾರ್ನ ಹೊಡಿಯವನ ಪೌ ಪೌವ.
ಹೌದು.
ಗೋಪಿ ಅಣತೈತೆ ಚೌ ಚೌ ಚುವ ಹಾರ್ನ ಹೊಡಿಯವನ ಪೌ ಪೌವ.
ಹುಡುಗರು ಅದ್ರ ನೀವು ಹಿಂಗಿರ್ತೀರಿ, ಹುಡುಗಿಯರ್ ನಾವು ಹತ್ರ ಇರ್ತೀವನ್ನ ಹಿಂಗ ಬಂದ್ರ ಹಾದಿಗೆ ನಾನು ಹಂಗ ಬರ್ತೀನಿ. ಗಟ್ಟಿ ಮನಸ್ಸ ಮಾಡ ಬರತನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರತೇನ ನಿನ್ನ ಜೋಡ, ಗಟ್ಟಿ ಮನಸ್ಸ ಮಾಡ ಬರತೇನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ, ಜಿಗತೇನೋ ಬಾವಿ ಜಿಗಿತೇನೋ, ಕೊಡತಾರ ನನ್ನ ಕೊಡತಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಹೌದಾ?
ಕಗ್ಲೋಡಿ ಹನುಮಪ್ಪ ನಂಗಾಗ ಮುಟ್ಟುತ್ತ ನಾನಿನ್ನ ಬಿಡುತ್ತಿಲ್ಲ. ಸೀರೊಳ್ಳ ತುಂಬ ಓಡಾಡಿ ಅಳತಿದ್ದಿ ನನ್ನ ನಿನ್ನ ಗಂಡಂದ.
ಹೌದಾ?
ಮದುವೆಯಾಗಿ ಹೊಂಟದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಸೀರೊಳ್ಳ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಸೀರೊಳ್ಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ, ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಹೌದ?
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣಾಕಿ.
ಹೌದು
ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗೂ ಕಾಣಾಕಿ.
ಹೌದು.
ರಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಕಾಣದ ದೇವರಿಗೆ ಯಾಕೋ ಕೈ ಮುಗಿತೀನಿ, ಪ್ರೀತಿ ಪ್ರೇಮದ ಬಲ ಗೆಳೆಯ, ಇಲ್ಲಿ ನಮನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ಆನಂದ ಕೃಷ್ಣ ಒಂದಾಗಲಿಲ್ಲ. ಮುರಿತೋ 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 ನನ್ನ ಬುಟ್ಟಿನ ಮುರಿತೋ.
ಭಯ ನಂದು ಮುರಿತೋ ಮುರಿತೋ ಹ್ಯಾಬಟ ಮುರಿತ.
ಏ ಯಾವ ನಿನ್ನ ಪಡಪುರ ಬಿಕಾರಿ ಅಂತೀನಿ. ಹಾದಿ ಹಿಡಿದು ಬರೋ ಹೆಣ್ಣು ಕಣ್ಣಿಗೆ ಕಾಣ್ಲಿಲ್ಲೇನೋ ನಿನಗ?
ನೀ ಯಾವಳೆ ಬುಟ್ಟಿ ಹೊತ್ತು ಮಾರಿ ಬಡಮಾರಿ ಹೆಂಗಸ, ರಾಜ ರಂಗಂಗಿ ಹಾಕಿ ಎದುರಿಗೆ ಬರೋ ಸರದಾರ ನಿನ್ನ ಕಣ್ಣಿಗೆ ಕಾಣುದಿಲ್ಲಣ.
ಅವ್ವ ಕಾದಿ ತೊಟ್ಟ ಹಾದಿ ಹಿಡು ಗಂಡ ಮಗನ. ಅಲ್ಲ, ಈ ಊರ್ ಮೆಂಬರ್ ಆಗಿತ್ತು ಎಷ್ಟು ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲೋ ನೀನು.
ಮತ್ತೆ ನಾ ಹುಡುಗಿ ನಾನು ಅಡಿಗೆ ಮಾಡೋ ಬಡಗ್ಯಾನ ಮಾಡಿ ಏನ? ಈ ಊರು ಮೆಂಬರ್ ಅಷ್ಟೇ ಅಲ್ಲ, ಜಮಖಂಡಿ MLAನೂ ಆಗಾವದನ.
ಏ ಹುಡುಗ, ನಾ ಯಾರಂತ ತಿಳ್ಕೊಂಡಿ? ಈ ಊರ್ ಪಂಚಾಯತಿ ಅಧ್ಯಕ್ಷ ಮಗಳದೀನೋ ನಾನು.
ಏ ಹುಡುಗಿ, ನೀ ಏನಿದ್ರು ಮಾಜಿ ಇದ್ರ ನಾ ಈಗ ಹಾಲಿ.
ಏ ಏ ಏ ಏ ಖಾಲಿ ಆದ್ರ ನೀ ಹಿಡ್ಕೋತೇ ವಾಲಿ, ನಮ್ಮ ಅಪ್ಪ ತರ್ತಾನ ಬಂಗಾರದ ವಾಲಿ.
ಗೊತ್ತೈತಿ ನಿಮ್ಮ ಅಪ್ಪ ಮಾಡಿದ ಕೆಲಸ, ಅದ್ರ ಮ್ಯಾಲೆ ಬೆಳೆದವ ಬೊರ್ರತ್ ಜಾಲಿ ಕಂಟೆ, ಅದು ನೋಡಿ ಯಾವಾಗ ಹಾಡ್ತೀನಿ ಲಾಲಿ.
ಏ ಹುಡುಗ, ಮೊದಲು ಮಾಡು ಇಲ್ಲಿದ ಜಾಗ ಖಾಲಿ.
ನೀ ಕಲಸ್ಬ್ಯಾಡ ನನಗ ಸಾಲಿ, ನೀ ನಕ್ಕೋತ ಹೆಸರು ಹೇಳಿದೆ ಅಂದ್ರ ಹಾಕ್ತ ನಿನಗ ಕೊರಳಿಗೊಂದು ಮಾಲಿ.
ಹೌದೇನೋ ಹೊಸದಾಗಿ ಉದಯಿಸಿದ ಕವಿ, ಆದ್ರ ಎಲ್ಲಿ ಐತಿಯೋ ನಿನ್ನ ವಾಸಿಸು ಗವಿ. ಆದ್ರ ಏಯ್ ಕರೆ ಕರೆ ಹೇಳೋ ನಿನ್ನ ಹೆಸರು ರವಿ.
ಅದರ ಚಿಂತೆ ನೀ ಮಾಡಬ್ಯಾಡ, ನನ್ನ ಕೈ ಹಿಡ್ಯಾಕ್ ಮಾಡುವ ಪ್ರಯತ್ನ.
ಆ
ಆಗಾಲ ನನ್ನ ಅಂದದ ರಮಣಿ ಕರ್ಕೊಂಡು ಹೋಗಿ ನಿನ್ನ ಚಾಪಿ ಮ್ಯಾಲ ಕುಂದರಿಸಿ ಬೆಚ್ಚಗ ತಲಿ ಸವರಿಸಿ ಮಣಗಿಸಿ ಬಿಡ್ತನ ಬಾರೇ ನನ್ನ ಜಾನೆ.
ಆ ಕುಂದಿರಿಸಿ ಸೌರಿಸಿ ಈ ಮಾತು ಕರೇನಾ?
ನನ್ನಾಣೆ ನಿನ್ನಾಣೆ ನೀ ಮಾಪ್ರಾಣೆ ಆ ಶೆಟ್ಟಿ ಮೇಲೆ ಆಣೆಗೂ ಇದು ಕರೇನ.
ಹೌದೇನ ನನ್ನ ಪ್ರೀತಿಗೆ ತಿನ್ನಿಸ್ಬೇಡ ಮಣ್ಣು. ಹಾಗಾದ್ರೆ ಕೂಡಿ ಹಾಡೋಣ ಬಾ ನನ್ನ ಜೋಡಿ.
ಮತ್ತೆ ತಡ ಒಗೆ ಒಂದು ಬಿಚ್ಚಾಕ ಚಾಂಡ.
ಓಡಿ ಜಾಡಸ.